ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಡಲು ಎಲ್ಲರೂ ಪಣ ತೊಡಬೇಕೆಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎ.ಎಸ್ ಪೊನ್ನಣ್ಣ ಹೇಳಿದರು. ನರಿಯಂದಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪೋದವಾಡ ಗ್ರಾಮದಲ್ಲಿ ಎಂಟು ಲಕ್ಷ ರು ವೆಚ್ಚದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಸ್ವಚ್ಛ ಸಂಕೀರ್ಣ ಘಟಕದ ಸ್ಥಾಪನೆಗೆ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಘನತ್ಯಾಜ್ಯ ನಿವಾರಣೆ ಎಂಬುದು ಪಂಚಾಯಿತಿಗಳ ಮುಂದೆ ಬರುವ ಬಹಳ ದೊಡ್ಡ ಜವಾಬ್ದಾರಿಯಾಗಿದೆ. ಜಿಲ್ಲೆಗೆ ಅಪಾಯಕಾರಿಯಾದಂತಹ ಪರಿಸ್ಥಿತಿ ಉದ್ಭವಕ್ಕೆ ಘನತ್ಯಾಜ್ಯ ನಿವಾರಣೆಯಲ್ಲಿ ಆಡಳಿತ ವೈಫಲ್ಯವೇ ಮುಖ್ಯ ಕಾರಣ. ಮುಂದೆ ಅದನ್ನು ಸಮರ್ಥವಾಗಿ ಎದುರಿಸಿ ರಸ್ತೆ ಬದಿಗಳಲ್ಲಿರುವ ತ್ಯಾಜ್ಯಗಳನ್ನು ಸ್ವಚ್ಛಗೊಳಿಸಿ ಉತ್ತಮ ಪರಿಸರ ನಿರ್ಮಾಣ ಮಾಡಿ ಜಿಲ್ಲೆಯನ್ನು ಮಾದರಿ ಜಿಲ್ಲೆಯನ್ನಾಗಿ ಮಾಡಬೇಕಾಗಿದೆ ಎಂದರು. ಇದೇ ಸಂದರ್ಭ ಕಾಮಗಾರಿಯನ್ನು ಶೀಘ್ರದಲ್ಲಿ ಪೂರ್ಣಗೊಳಿಸುವಂತೆ ಗುತ್ತಿಗೆದಾರರಿಗೆ ಶಾಸಕ ಪೊನ್ನಣ್ಣ ಸೂಚಿಸಿದರು. ಈ ಸಂದರ್ಭ ಕೊಡಗು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ, ನರಿಯಂದಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೆಮ್ಮಂಡ ಕೌಶಿಕಾವೇರಮ್ಮ, ಉಪಾಧ್ಯಕ್ಷ ಕೂಡಿರ ವಿನೋದ್ ನಾಣಯ್ಯ ಸೇರಿದಂತೆ ಸದಸ್ಯರು, ಮುಖಂಡರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಲೋಕಾ ಸುಖಿನಃ ಭವಂತು, ಸರ್ವಜನ ಸುಖಿನಃ ಭವಂತು, ಸನ್ಮಂಗಳಾನಿ ಭವಂತು. ಜಯಂತುಂ ದೇವಿ ಜಯ ಭೂತಪಹಾರಿಣಿ ಜಯ ಸರ್ವಗದೇ ದೇವಿ ಕಾಲರಾತ್ರಿ ನಮಸ್ತುತೆ. ಕಾತ್ಯಾಯನ್ಯಾಯ ವಿದ್ಮಹೇ ಕನ್ಯಾಕುಮಾರ್ಯಾಯ ಧೀಮಹಿ ತನ್ನಃ ದುರ್ಗಾ ಪ್ರಚೋದಯಾತ್. ಓಂ ಹ್ರೀಂ ದುಂ ದುರ್ಗಾಯ ನಮಃ. ಓಂ ಸಹಸ್ರ ಏಷಾ ಪುರುಷಃ ಸಹಸ್ರ ಆಕ್ಷಃ ಸಾ ಭೂಮಿಂ ವಿಶ್ವತಃ ಕೃತ್ವಾ ತಿಷ್ಠತಃ ಯಾಂಜುಲಂ ಪುರುಷ ಏವೇದಂ ಸರ್ವ ಅದ್ಭುತಂ ಯಚ್ಚ ಭವ್ಯಂ ಕಾಮೋತ ಏತಮಾನಸ್ಯಃ ಮಯಿ ಮಾತಃ ಜಾಯಂತ ಪುರುಷಃ ಪಾದಸ್ಯ ವಿಶ್ವಭೂತಾನಿ ಶ್ರೀಪಾದಃ.
ಇವತ್ತು ಸ್ವಚ್ಛತಾ ಘಟಕವನ್ನು ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಆ ದೇವರ ಅನುಗ್ರಹವನ್ನು ಪಡೆದು ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ. ಇವತ್ತು ಘನತ್ಯಾಜ್ಯ ನಿವಾರಣೆ ಏನಿದೆ, ಅದು ಪಂಚಾಯಿತಿಗಳ ಮುಂದೆ ಇರುವಂಥ ಭಾಳ ದೊಡ್ಡ ಸವಾಲು. ನಮ್ಮ ಜಿಲ್ಲೆಗೆ ಇವತ್ತು ಒಂದು ರೀತಿಯಾದಂಥ ಅಪಾಯಕಾರಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗಲಿಕ್ಕೆ ಈ ಘನತ್ಯಾಜ್ಯ ನಿವಾರಣೆಯಲ್ಲಿ ಆಡಳಿತ ವೈಫಲ್ಯನೇ ಕಾರಣ. ಅದನ್ನು ನಿವಾರಿಸಬೇಕು. ಘನತ್ಯಾಜ್ಯ ರಸ್ತೆ ಬದಿನಲ್ಲಿ ನಾವೇನು ಇವತ್ತು ಕಾಣ್ತಾ ಇದ್ದೀವಿ, ಅದೆಲ್ಲವನ್ನು ಕೂಡ ನಾವು ಇಲ್ಲಿ ಸ್ವಚ್ಛಗೊಳಿಸಿ ಒಳ್ಳೆಯ ಒಂದು ಸ್ವಚ್ಛವಾದಂಥ ಪರಿಸರಕ್ಕೆ ಪ್ರಸಿದ್ಧವಾದಂಥ ಜಿಲ್ಲೆಯನ್ನು ಮತ್ತೆ ಸ್ವಚ್ಛಗೊಳಿಸುವಂಥ ಒಂದು ಸವಾಲನ್ನು ಸ್ವೀಕಾರ ಮಾಡಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾಯಿದ್ದೀವಿ. ಅದರಿಂದ ಇವತ್ತು ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಪಿ ಡಿ ಒ ಇವರೆಲ್ಲರೂ ಕೂಡ ಈ ಒಂದು ಉನ್ನತ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಗುತ್ತಿಗೆದಾರರಿಗೆ ಕೂಡ ಕಾಮಗಾರಿಯನ್ನು ಅತಿ ಶೀಘ್ರವಾಗಿ ಒಳ್ಳೆಯ ಗುಣಮಟ್ಟವಾದಂಥ ಕಟ್ಟಡವನ್ನು ನಿರ್ಮ ನಿರ್ಮಾಣ ಮಾಡಿ ನೀವು ಪಂಚಾಯಿತಿಗೆ ಹಸ್ತಾಂತರ ಮಾಡಬೇಕು ಅಂಥೇಳಿ ಸೂಚನೆಯನ್ನು ಕೂಡ ಕೊಡಲಿಕ್ಕೆ ಬಯಸ್ತೇನೆ. ಒಳ್ಳೆಯ ಗುಣಮಟ್ಟವಾದಂಥ ಕಾಮಗಾರಿ ನಡೀಲಿ, ಪಂಚಾಯಿತಿಯವರು ಕೂಡ ಅದನ್ನ ವೀಕ್ಷಣೆಯನ್ನು ಮಾಡಿ ಅತಿ ಶೀಘ್ರವಾಗಿ ಮುಗಿಸುವಂಥ ಕೆಲಸ ಆಗಲಿ ಅಂಥೇಳಿ ಆಶಿಸ್ತೇನೆ.